Hello friends, welcome to my YouTube channel. New tractor ready ಮಾಡತ್ತಿದ್ದೀವಲ್ಲ, ಈಗ ಎಷ್ಟು ಕಂಪ್ಲೀಟ್ ಆಗೈತಿ. ಇನ್ನು ಪೇಂಟಿಂಗ್ ಐತಿ, ಪೇಂಟಿಂಗ ಇದು ನೋಡ್ರಿ. ಅರ್ಜುನ್ ಅಲ್ಟ್ರಾ ಬಾಂಟ ಈಗ ರೆಡಿ ಮಾಡೀವಿ. ಹೆಂಗಾಗೈತಿ ನೋಡ್ರಿ, ಕಮೆಂಟ್ ಮಾಡಿರಿ. ಮತ್ತು ಬಾವನಟ್ ಹಿಡ್ದು ಎತ್ತಿರೂ ಏನೂ ಆಗಲ್ಲ, ಆ ಥರ ಐತಿ. tractor ವಜ್ಜ ಐತಿ, ಒಂದು ಮೂರು ಕೆ ಜಿ ಮಟ್ಟ ಅದೈತಿ. ನೋಡ್ರಿ ಫ್ರೆಂಡ್ಸ್, ಯಾವ ಥರ ಐತಿ. ಗೇರ್ ಬಾಕ್ಸ್ ಇದು ಹ್ಯಾಂಡ್ ಕಟರ್ ಗೇರ್ ಐತಿ, ಇದು ಗ್ರೈಂಡರ್ ಗೇರ್ ಐತಿ. ನೋಡ್ರಿ ಯಾವ ಥರ ಐತಿ ಅಂತೇಳಿ. ಈ ಥರ ಐತಿ ನೋಡ್ರಿ ಫ್ರೆಂಡ್ಸ್. tractor ಮೇಲೆ ಒಂದು ಮೂವತ್ತು ಕೆ ಜಿ ಮಟ್ಟ ಇಟ್ಟು ನೋಡಿದೀವಿ, ಅದಕ್ಕೆ ಹೆಚ್ಚು ಇಟ್ಟಿಲ್ಲ. ಯಾಕಂದ್ರೆ ಪೈಪ್ ಐತಿ, ಹೆಚ್ಚಿಟ್ರೆ ಒಯ್ತೈತಿ, ಕರೆ ಪೈಪ್ ಐತಿ, ಅದ್ರ ಸಂಬಂಧ ಇಟ್ಟಿಲ್ಲ. ಮೂವತ್ತು ಕೆ ಜಿ ಹುಡುಗನ ಕುಣ್ಸಿದ್ದೀವಲ್ಲ, ನೋಡಿರ್ಬೇಕು ನೀವು. ಮತ್ತು ಹಿಂದೆ ಡಬ್ಬ್ಯಾಗ ಅನ್ಕ ಒಂದು ಕ್ವಿಂಟಲ್ ಮ್ಯಾಲೆ ಜಗ್ತೈತಿ. ಬನ್ನಿ ಫ್ರೆಂಡ್ಸ್, ಇದನ್ನೆಲ್ಲ ಟೆಸ್ಟಿಂಗ್ ಮಾಡು. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಪೂರ್ತಿ ವಿಡಿಯೋ ನೋಡಿರಿ. ಫ್ರೆಂಡ್ಸ್, ಈಗ ನೋಡ್ರಿ ಏನಕ ಆ ಥರ ಇಟ್ಟ ಸ್ಪೀಡ್ ಐತಿ, ಭಾಳ ಸ್ಪೀಡ್ ಇಲ್ಲ. ಮತ್ತು ಇದು ನೋಡ್ರಿ ಯಾವ ಥರ ತಿರುಗ್ತೈತಿ ಇದಂತ ಹಚ್. ಸೊ ಫ್ರೆಂಡ್ಸ್, tractor ಹೆಂಗಾಗೈತಿ ಅಂತೇಳಿ ಕಮೆಂಟ್ ಮಾಡಿರಿ. ನೋಡ್ರಿ, ಪೂರ್ತಿ ಎಲ್ಲ P V C pipe line ಐತಿ ನೋಡ್ರಿ, ಈ ಥರ ಆಗೈತಿ. ಮತ್ತು ಇದ್ರದ್ದು ಮುಂದಿನ ಹಂಗೆ ವಿಡಿಯೋಗಳು ಮಾಡ್ತೀನಿ. ಇದಿಷ್ಟು ಸಪ್ರೇಟ್ ಐತಿ, ಇದಿಷ್ಟು ಸಪ್ರೇಟ್ ಐತಿ. ಇಲ್ಲಿ ಸ್ಕ್ರೂ ಅದ ನೋಡ್ರಿ, ಈ ಸ್ಕ್ರೂ ಬಿಚ್ಚಿದ್ರೆ ಇದು ಮುಂದಿಂದ ಇದು ಸಾಟ ಮುಂದೆ ಇಷ್ಟು ಸಪ್ರೇಟ್ ಆಗೈತಿ, ಅದಷ್ಟು ಸಪ್ರೇಟ್ ಐತಿ. ಈ ಥರ ರೆಡಿ ಮಾಡೈತಿದ್ರ ನೋಡ್ರಿ ಫ್ರೆಂಡ್ಸ್, ಯಾವ ಥರ ಐತಿ. ಇದು ಎಂಟು ಇಂಚಿ ಗಾಲಿ ಇದಾವು, ಎಂಟು ಇಂಚಿ ಗಾಲಿ. ಇವು ಮುಂದಿನ ಮೂರು ಇಂಚ್ ಇದಾವು, ಮತ್ತು ಅದ್ರ ಮೇಲೆ ನಾವು ಟೈರ್ ಸುತ್ತೀವು. ಎಂಟು ಇಂಚಿ ಗಾಲಿ ಇದಾವು ಫ್ರೆಂಡ್ಸ್. ನೋಡ್ರಿ ಯಾವ ಥರ ಐತಿ. ಇನ್ನು ಪೇಂಟಿಂಗ್ ಐತಿ, ಇನ್ನು ಮುಂದೆ ಹೆಂಗೆ ಮಾಡೋದೈತೆ ಮತ್ತು ಕಮೆಂಟ್ ಅದು ಮಾಡಿರಿ ಫ್ರೆಂಡ್ಸ್. ನೋಡ್ರಿ ಹುಕ್ಕ ಪಕಿಟ್ಟ ಇದು P V C ಪೈಪ್ಲೆ ಡಬಲ್ ಡಬಲ್ ಪೈಪ್ ಅದಾವು, ಯಾಕಂದ್ರೆ ಇದು ಹೆವಿ ಬೇಕು ಹುಕ್ಕ ಪಕಿಟ. ಮತ್ತು ಇಲ್ಲಿ ಅಂಗಲ್ ಪಟ್ಟಿ ಕೊಡ್ಸಿವು ಎಡಗಾಡ ಕುಂದ್ರಾಕ.
ಈ ಥರ ಐತಿ ನೋಡ್ರಿ. ಎಲ್ಲ ಒಟ್ಟು ಸ್ಕ್ರೂ ಮೇಲೆ ಐತ್ರಿ ಇದು tractor. ಸ್ಕ್ರೂ ಬಿಚ್ಚರ ಒಟ್ಟು ಎಲ್ಲ ಬಿಚ್ಚಿ ಬಿಡ್ತೈತಿ, ಆ ಥರ ಮಾಡೀವಿ. ಸೊ ಫ್ರೆಂಡ್ಸ್, ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. Bye friends.